ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜುಲೈ 3 ಹಾಗೂ ಜುಲೈ 4ರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಹೊಸದಾಗಿ ಫಸ್ಟ್ ಟೈಮ್ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೇ ಲೈಕ್ ಅನ್ನು ಕೊಡಿ. ಬನ್ನಿ ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಇತ್ತೀಚೆಗೆ ಯಾವ ದೇಶವು ಪ್ರಧಾನಿ ಮೋದಿಯವರಿಗೆ ತನ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿ Officer of the Order of the Star ಅನ್ನ ನೀಡಿದೆ? ಉತ್ತರ ಆಪ್ಷನ್ 1 ಘಾನಾ. ಇತ್ತೀಚೆಗೆ ತಮ್ಮ 5 ರಾಷ್ಟ್ರಗಳ ಪ್ರವಾಸದ ಭಾಗವಾಗಿ ಭಾರತದ ಪ್ರಧಾನಿ ಮೋದಿಯವರಿಗೆ ಘಾನಾದ ಅತ್ಯುನ್ನತ ನಾಗರಿಕ ಗೌರವವಾಗಿರುವಂತಹ Officer of the Order of the Star of Ghana ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗಿದೆ. ಕಳೆದ 30 ವರ್ಷಗಳಲ್ಲಿ ಭಾರತದ ಪ್ರಧಾನಿಯೊಬ್ಬರು ಘಾನಾ ದೇಶಕ್ಕೆ ಭೇಟಿ ನೀಡ್ತಾ ಇರುವುದು ಇದೇ ಮೊದಲು. ಈ ಪ್ರಶಸ್ತಿಯೊಂದಿಗೆ ಪ್ರಧಾನಿ ಮೋದಿಯವರು 24 ದೇಶಗಳಿಂದ ಅತ್ಯುನ್ನತ ನಾಗರಿಕ ಗೌರವಗಳನ್ನು ಪಡೆದಿದ್ದು, ಇದು ಯಾವುದೇ ಭಾರತೀಯ ನಾಯಕನಿಗೆ ಸಂದಿರುವಂತಹ ಒಂದು ಅತಿ ದೊಡ್ಡ ಗೌರವವಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೆಸರನ್ನ ಏನೆಂದು ಬದಲಾಯಿಸಲಾಗಿದೆ? ಉತ್ತರ ಆಪ್ಷನ್ 2 ಬೆಂಗಳೂರು ಉತ್ತರ. ಓಕೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಗಮನಿಸಬಹುದು, ನೆಲಮಂಗಲ ಆಗಿರಬಹುದು, ದೊಡ್ಡಬಳ್ಳಾಪುರ, ದೇವನಹಳ್ಳಿ ಆಗಿರಬಹುದು, ಹೊಸಕೋಟೆ, ಇವೆಲ್ಲ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಒಳಪಡುತ್ತೆ. ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಯಾವುದೇ ಕೇಂದ್ರ ಸ್ಥಾನ ಅಂತ ಇಲ್ಲ. ಓಕೆ, ಬೆಂಗಳೂರು ಉತ್ತರ ಅಂತ ನಾಮಕರಣ ಮಾಡಲಾಗಿದೆ. ಜುಲೈ 2ರಂದು ನಂದಿ ಬೆಟ್ಟದಲ್ಲಿ ನಡೆದಿರುವಂತಹ ಸಚಿವ ಸಂಪುಟ ಸಭೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೆಸರನ್ನ ಬೆಂಗಳೂರು ಉತ್ತರ ಜಿಲ್ಲೆ ಎಂದು ಮರುನಾಮಕರಣ ಮಾಡುವ ಪ್ರಸ್ತಾಪಕ್ಕೆ ಅನುಮೋದನೆ ದೊರೆತಿದೆ. ಓಕೆ, ಈ ಹಿಂದೆ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ನಾಮಕರಣ ಮಾಡಲಾಗಿತ್ತು. ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸರದಿ ಬಂದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಎಂಬ ಹೆಸರಿಗೆ ಯಾವುದೇ ಐತಿಹಾಸಿಕ ಹಿನ್ನೆಲೆ ಇಲ್ಲ ಅಂತ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳು ತಮ್ಮ ಪ್ರಸ್ತಾವನೆಯಲ್ಲಿ ತಿಳಿಸಿದರು. 1986ರ ಜುಲೈ 31ರಂದು ಬೆಂಗಳೂರು ಜಿಲ್ಲೆಯಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನ ಪ್ರತ್ಯೇಕಿಸಲಾಯಿತು 1986ರಲ್ಲಿ. ಆಗ ದೊಡ್ಡಬಳ್ಳಾಪುರ, ಹೊಸಕೋಟೆ, ನೆಲಮಂಗಲ, ರಾಮನಗರ, ಮಾಗಡಿ, ಕನಕಪುರ ಮತ್ತು ಚನ್ನಪಟ್ಟಣ ತಾಲೂಕುಗಳು ಈ ಹೊಸ ಜಿಲ್ಲೆಯ ಭಾಗಗಳಾಗಿದ್ದವು. ನಂತರ 2007ರ ಆಗಸ್ಟ್ 3ರಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನ ರಾಮನಗರ ಜಿಲ್ಲೆಯಾಗಿ ವಿಭಜನೆ ಮಾಡಲಾಯಿತು. ರಾಮನಗರ, ಮಾಗಡಿ, ಕನಕಪುರ ಮತ್ತು ಚನ್ನಪಟ್ಟಣ ತಾಲೂಕುಗಳು ರಾಮನಗರ ಜಿಲ್ಲೆಗೆ ಸೇರ್ಪಡೆಗೊಂಡವು. ಪ್ರಸ್ತುತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವ್ಯಾಪ್ತಿಯಲ್ಲಿ ದೇವನಹಳ್ಳಿ, ಹೊಸಕೋಟೆ, ದೊಡ್ಡಬಳ್ಳಾಪುರ ಮತ್ತು ನೆಲಮಂಗಲ ತಾಲೂಕುಗಳು ಇವೆ. ಈಗಾಗಲೇ ನಿಮಗೆ ಮ್ಯಾಪಲ್ಲಿ ತೋರಿಸಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಇದುವರೆಗೂ ಯಾವುದೇ ಜಿಲ್ಲಾ ಕೇಂದ್ರ ಇಲ್ಲ.
ಇದು ಜಿಲ್ಲಾ ಕೇಂದ್ರವಿಲ್ಲದ ರಾಜ್ಯದ ಏಕೈಕ ಜಿಲ್ಲೆ ಆಗಿದೆ. ಬೆಂಗಳೂರು ಎಂಬ ಹೆಸರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚು ಪ್ರಚಲಿತ ಮತ್ತು ಚಿರಪರಿಚಿತ ಆಗಿರೋದ್ರಿಂದ ರಾಮನಗರವನ್ನ ಬೆಂಗಳೂರು ದಕ್ಷಿಣ ಅಂತ ಕರೆಯಲಾಯಿತು. ಬೆಂಗಳೂರು ಗ್ರಾಮಾಂತರವನ್ನ ಬೆಂಗಳೂರು ಉತ್ತರ ಅಂತ ಕರೆಯಲಾಗಿದೆ. ಇದರಿಂದ ಮತ್ತೊಮ್ಮೆ ಬ್ರ್ಯಾಂಡ್ ನಿರ್ಮಾಣ ಆಗತ್ತೆ. ಗಮನಾರ್ಹವಾಗಿ ಬೆಂಗಳೂರು ವಿಶ್ವವಿದ್ಯಾಲಯವನ್ನು ವಿಭಜನೆ ಮಾಡಿದಾಗ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳನ್ನು ಒಳಗೊಂಡಂತೆ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯವನ್ನ ಈಗಾಗಲೇ ಸ್ಥಾಪಿಸಲಾಗಿದೆ. ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡಿರುವಂತಹ ಮೌಂಟ್ ಎಲ್ಬ್ರಸ್ ಯಾವ ದೇಶದಲ್ಲಿದೆ? ಉತ್ತರ ಆಪ್ಷನ್ 2, ರಷ್ಯಾ ದೇಶ. ಇತ್ತೀಚೆಗೆ ಪಂಜಾಬ್ನ 6 ವರ್ಷದ ಬಾಲಕ ತೇಗ್ ಬೀರ್ ಸಿಂಗ್, ಓಕೆ, ಚಿತ್ರದಲ್ಲಿ ಗಮನಿಸಬಹುದು, ತೇಗ್ ಬೀರ್ ಸಿಂಗ್ ಯುರೋಪಿನ ಅತಿ ಎತ್ತರದ ಪರ್ವತವಾಗಿರುವಂತಹ ಮೌಂಟ್ ಎಲ್ಬ್ರಸ್ ಅನ್ನ ಯಶಸ್ವಿಯಾಗಿ ಏರುವ ಮೂಲಕ ಹೊಸ ದಾಖಲೆಯನ್ನು ನಿರ್ಮಾಣ ಮಾಡಿದ್ದಾನೆ. ಮೌಂಟ್ ಎಲ್ಬ್ರಸ್ ರಷ್ಯಾ ಮತ್ತು ಯುರೋಪಿನಲ್ಲಿ ಸುಮಾರು 18,500 ಅಡಿ ಅಂದರೆ 5642 ಮೀಟರ್ ಎತ್ತರ ಇದ್ದು, ಅಂದರೆ ಸಮುದ್ರ ಮಟ್ಟದಿಂದ ಇದು ವಿಶ್ವದ 10ನೇ ಅತ್ಯಂತ ಪ್ರಮುಖ ಎತ್ತರವಾಗಿರುವಂಥ ಶಿಖರ. ಈ ಸಾಧನೆಯೊಂದಿಗೆ ತೇಗಬೀರ್ ಸಿಂಗ್ ಮೌಂಟ್ ಎಲ್ಬ್ರಸ್ ಅನ್ನ ಏರಿರುವಂತಹ ಅತ್ಯಂತ ಕಿರಿಯ ಪರ್ವತಾರೋಹಿ ಎಂಬ ಹೆಗ್ಗಳಿಕೆ ಪಾತ್ರನಾಗಿದ್ದಾನೆ. ಈ ಮೊದಲು ಮಹಾರಾಷ್ಟ್ರದ ವಾಘಾ ಕುಶಾಗ್ರ ಅವರು 7 ವರ್ಷ ಮತ್ತು 3 ತಿಂಗಳುಗಳಲ್ಲಿ ಈ ಶಿಖರ ಏರಿದ್ರು. ಆತನಿಗೆ ಆಗ ವಯಸ್ಸು 7 ವರ್ಷ 3 ತಿಂಗಳಿತ್ತು. ಆದರೆ ಈಗ ತೇಗಬೀರ್ ಸಿಂಗ್ಗೆ 6 ವರ್ಷ. ಬಿದ್ರಿ ಕಲೆ ಯಾವ ರಾಜವಂಶದ ಸಮಯದಲ್ಲಿ ಹೆಚ್ಚು ಪ್ರೋತ್ಸಾಹವನ್ನ ಪಡೆದುಕೊಂಡಿದೆ? ಉತ್ತರ ಆಪ್ಷನ್ 4, ಬಹಮನಿ ಸುಲ್ತಾನರು. ನೋಡಿ, ಪರೀಕ್ಷೆಯಲ್ಲಿ Current Affairs ಇಂದ ಪ್ರಶ್ನೆಗಳು ಹೇಗೆ ಬರುತ್ತೆ, ಯಾಕೆ ಇದು ಬಿದ್ರಿ ಕಲೆ Current Affairs ಅಲ್ಲಿ ಇದೆ, ಈ ರೀತಿ ಕ್ವಶನ್ ಅನ್ನ ಫ್ರೇಮ್ ಮಾಡಲಾಗಿದೆ, ಗಮನಿಸಿ. ಪ್ರಧಾನಿ ಮೋದಿ ಅವರು ಆಫ್ರಿಕಾ ಖಂಡದ 5 ದೇಶಗಳ ಪ್ರವಾಸದ ತಮ್ಮ ಮೊದಲ ಭೇಟಿಯಾಗಿ ಘಾನಾಗೆ ತೆರಳಿದ್ರು. ಈ ಸಂದರ್ಭದಲ್ಲಿ ಅವರು ಘಾನಾ ಅಧ್ಯಕ್ಷ ಜಾನ್ ಮಹಾಮಾ ಮತ್ತು ಅವರ ಪತ್ನಿ ಲಾಡಿನಾ ಮಹಾಮಾ ಅವರಿಗೆ ಭಾರತದ ವಿಶಿಷ್ಟ ಕಲಾಕೃತಿಗಳನ್ನು ಉಡುಗೊರೆಯಾಗಿ ನೀಡಿದ್ದಾರೆ. ಕರ್ನಾಟಕದ ಬೀದರ್ನ ಸುಪ್ರಸಿದ್ಧ ಬಿದ್ರಿ ಕಲೆಯಿಂದ ತಯಾರಿಸಿರುವಂತಹ ವಿಶಿಷ್ಟ ಹೂದಾನಿಯನ್ನ ಅಧ್ಯಕ್ಷ ಮಹಾಮ ಅವರಿಗೆ ನೀಡಿದ್ದಾರೆ. ಅವರ ಪತ್ನಿ ಲಾಡಿನಾ ಅವರಿಗೆ ಒಡಿಶಾದ ಕಟಕ್ನಿಂದ ಬಂದಿರುವಂತಹ ಸೊಗಸಾದ ಸಿಲ್ವರ್ ಫಿಲಿಗ್ರಿ ವರ್ಕ್ ಅಥವಾ ತಾರಕಾಸಿ ಕುಸರಿ ಕಲೆಯಿಂದ ಮಾಡಿರುವ ವಿಶೇಷ ಪರ್ಸನ್ನ ಉಡುಗೊರೆಯಾಗಿ ನೀಡಲಾಗಿದೆ. ನೋಡಿ, ಹೀಗೆ Current Affairs ಇರುವಂತಹ ಐತಿಹಾಸಿಕ ಹಿನ್ನೆಲೆ ಹೊಂದಿರುವಂತಹ ಒಂದು ವಿಷಯಗಳು ಕೂಡ ಪರೀಕ್ಷೆಯಲ್ಲಿ ಕೇಳಲ್ಪಡುತ್ತೆ. ಈ ರೀತಿ ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನ ಆಯ್ಕೊಳ್ತಾರೆ. ಯಾವುದೇ ರೀತಿಯಾಗಿ ಒಂದು ಐತಿಹಾಸಿಕ ಹಿನ್ನೆಲೆ ಇರುವಂತಹ ಒಂದು ಘಟನೆಗಳು Current Affairs ಅಲ್ಲಿ ಬಂದ್ರೆ ಇಷ್ಟು ಡೀಟೇಲ್ ಆಗಿ ನೀವು ನೋಡ್ಕೋಬೇಕಾಗತ್ತೆ. ಒನ್ Current Affairs ನೋಡೋಣ. ಇದಕ್ಕೂ ಮುನ್ನ, ಓಕೆ, ಇದಕ್ಕೂ ಇದಾದ ನಂತರ ಹಲವು ಪ್ರಶ್ನೆಗಳಿವೆ, ಇಲ್ಲಿಗೆ ಸ್ಕಿಪ್ ಮಾಡಬೇಡಿ ವಿಡಿಯೋನ, ಇನ್ನೂ ಹಲವು ಪ್ರಶ್ನೆಗಳಿವೆ. ಒನ್ ಲೈನರ್ Current Affairs ಗಳನ್ನ ಫಸ್ಟ್ ಮುಗಿಸ್ಕೊಳ್ಳೋಣ. ಹಸಿರು ಮನೆ ಅನಿಲಗಳು ಮತ್ತು ಜಲಚಕ್ರಕ್ಕಾಗಿ ಜಾಗತಿಕ ವೀಕ್ಷಣಾ ಉಪಗ್ರಹ ಅಥವಾ ಗೋಸ್ಯಾಟ್ GW ಯಾವ ದೇಶವು ಉಡಾವಣೆ ಮಾಡಿದೆ? ಜಪಾನ್.
ಯಕೃತ್ತಿನ ಕ್ಯಾನ್ಸರ್ ಪತ್ತೆಗಾಗಿ ಹೊಳೆಯುವ ಕಾಗದದ ಸಂವೇದಕವನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆ. ವಿಶ್ವ ಕ್ರೀಡಾ ಪತ್ರಕರ್ತರ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಜುಲೈ 2ರಂದು. Drugs Control Bureau dark net drug ದಂಧೆಯನ್ನು ಭೇದಿಸಿರುವಂತಹ ಕಾರ್ಯಾಚರಣೆ ಹೆಸರೇನು? ಆಪರೇಷನ್ ಮೆಲೋನ್. ರಾಷ್ಟ್ರೀಯ ಸಾರ್ವಜನಿಕ ಸಹಕಾರ ಮತ್ತು ಮಕ್ಕಳ ಅಭಿವೃದ್ಧಿ ಸಂಸ್ಥೆ ಅಥವಾ NIPCCD ಇದರ ಹೊಸ ಹೆಸರೇನು? ಸಾವಿತ್ರಿಬಾಯಿ ಫುಲೆ ರಾಷ್ಟ್ರೀಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಂಸ್ಥೆ. ಕೃಷಿ ಮತ್ತು ಸಂಬಂಧಿತ ವಲಯಗಳಿಂದ ಉತ್ಪಾದನೆಯ ಮೌಲ್ಯ ಎಂಬ ವರದಿಯನ್ನು ಯಾವ ಸಚಿವಾಲಯ ಬಿಡುಗಡೆ ಮಾಡಿದೆ? ಅಂಕಿಅಂಶ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯ. ಔಷಧೀಯ ಉದ್ಯಮದಲ್ಲಿ ಸಾಮಾನ್ಯವಾಗಿ ಬಳಸುವಂತಹ ಮೈಕ್ರೋಕ್ರಿಸ್ಟಲಿನ್ ಸೆಲ್ಯುಲೋಸ್ ಅಥವಾ MCC ಉತ್ಪಾದಿಸಲು ಬಳಸುವಂತಹ ಪ್ರಮುಖ ಕಚ್ಚಾ ವಸ್ತು ಯಾವುದು? ನೋಡಿ, ಯಾಕೆ Current Affairs ಇದೆ ಇದು? ಸಂಸ್ಕರಿಸಿದ ಮರದ ತಿರುಳು. ಔಷಧಿಯ ಉದ್ಯಮದಲ್ಲಿ ಸಾಮಾನ್ಯವಾಗಿ ಬಳಸುವಂತಹ ಮೈಕ್ರೋಕ್ರಿಸ್ಟಲಿನ್ ಸೆಲ್ಯುಲೋಸ್ ಉತ್ಪಾದಿಸಲು ಬಳಸುವಂತಹ ಪ್ರಮುಖ ಕಚ್ಚಾ ವಸ್ತು ಯಾವುದಂದ್ರೆ ಸಂಸ್ಕರಿಸಿರುವಂತಹ ಮರದ ತಿರುಳು. ಇತ್ತೀಚೆಗೆ ಹೈದರಾಬಾದ್ನಲ್ಲಿರುವಂತಹ ಸಿಗಾಚಿ ಇಂಡಸ್ಟ್ರೀಸ್ನ ಫಾರ್ಮಾ ಘಟಕದಲ್ಲಿ ಸಂಭವಿಸಿರುವಂತಹ ದುರಂತ ಅಪಘಾತದಲ್ಲಿ ಸಾವಿನ ಸಂಖ್ಯೆ ಹೆಚ್ಚಾಗಿದೆ. ಈ ಘಟಕವು ಮೈಕ್ರೋಕ್ರಿಸ್ಟಲಿನ್ ಸೆಲ್ಯುಲೋಸ್ ಅನ್ನು ತಯಾರಿಸುತ್ತೆ. MCC ಎಂಬುದು ಸಂಸ್ಕರಿಸಿದ ಮರದ ತಿರುಳಿನಿಂದ ಹೊರತೆಗೆಯಲಾಗಿರುವಂತಹ ಸುಲಭವಾಗಿ ಹರಿಯುವಂತಹ ಒಂದು ಪುಡಿಯಾಗಿದೆ. ಇದು ಜಡ, ವಿಷಕಾರಿ ಅಲ್ಲದ, ಫೈಬರ್ ಸಮೃದ್ಧ, ಅಗಿಯಲು ಯೋಗ್ಯ ಮತ್ತು ಜೀರ್ಣಕ್ರಿಯೆಯ ಸಮಯದಲ್ಲಿ ಹೀರಲ್ಪಡದಂತಹ ಒಂದು ವಸ್ತು ಆಗಿದೆ. ಇತ್ತೀಚೆಗೆ ಭಾರತದ ಮೊದಲ ಬ್ಯಾಗ್ಲೆಸ್ ಚಹಾಗೆ ಪೇಟೆಂಟ್ ಪಡೆದಿರುವಂತಹ ಊಲಾ ಟೀ ಪ್ರಾಥಮಿಕವಾಗಿ ಯಾವ ರಾಜ್ಯದೊಂದಿಗೆ ಸಂಬಂಧಿಸಿದೆ? ಉತ್ತರ ಆಪ್ಷನ್ 3, ಅಸ್ಸಾಂ. ಅಸ್ಸಾಂನ ಊಲಾ ಟೀ ಇತ್ತೀಚೆಗೆ ಭಾರತದ ಮೊದಲ ಬ್ಯಾಗ್ಲೆಸ್ ಚಹಾಕ್ಕೆ ಪೇಟೆಂಟ್ ಪಡೆದುಕೊಂಡಿದೆ. ಇದು ಸಾಂಪ್ರದಾಯಿಕ ಟೀ ಬ್ಯಾಗ್ಗಳ ಬದಲಿಗೆ ನೈಸರ್ಗಿಕ ದಾರದಿಂದ ಕಟ್ಟಲಾದ ಎಟಿಕೋಲಿ ದುತಿ ಪಾಟ್, ಅಂದ್ರೆ ಒಂದು ಮೊಗ್ಗು ಮತ್ತು ಎರಡು ಎಲೆಗಳ ಒಂದು ಸಂಪೂರ್ಣ ಎಲೆಗಳ ಕಟ್ಟನ್ನ ಬಳಸುತ್ತೆ. ಚಿತ್ರದಲ್ಲಿ ನೀವು ಗಮನಿಸಬಹುದು, ಒಂದು ನೈಸರ್ಗಿಕ ದಾರದಿಂದ ಕಟ್ಟಲಾಗಿರುವಂತಹ ಒಂದು ಚಹಾ ಆಗಿದೆ. ಈ ನವೀನ ವಿನ್ಯಾಸವು ಸಾಂಪ್ರದಾಯಿಕ ಟೀ ಬ್ಯಾಗ್ಗಳ ಅಗತ್ಯವನ್ನ ಸಂಪೂರ್ಣವಾಗಿ ನಿವಾರಿಸುತ್ತೆ. ಆ ಮೂಲಕ ಸೂಕ್ಷ್ಮ ಪ್ಲಾಸ್ಟಿಕ್ಗಳು ಚಹಾಗೆ ಸೇರುವುದನ್ನು ತಡೆಯುತ್ತೆ. ಈ ಪೇಟೆಂಟ್ಗಾಗಿ ಸಂಸ್ಥಾಪಕರು 2020ರಲ್ಲಿ ಅರ್ಜಿ ಸಲ್ಲಿಸಿದರು. ಜುಲೈ 2025ರಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ನ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ಯಾರು ನೇಮಕಗೊಂಡಿದ್ದಾರೆ? ಉತ್ತರ ಆಪ್ಷನ್ 1, ಕೇಶವನ್ ರಾಮಚಂದ್ರನ್. ಇತ್ತೀಚೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಕೇಶವನ್ ರಾಮಚಂದ್ರನ್ ಅವರನ್ನ ಕಾರ್ಯನಿರ್ವಾಹಕ ನಿರ್ದೇಶಕ ಅಥವಾ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿ 1 ಜುಲೈ 2025ರಿಂದ ಜಾರಿಗೆ ಬರುವಂತೆ ನೇಮಕ ಮಾಡಿದೆ. ಈ ಹುದ್ದೆಯಲ್ಲಿ ಅವರು ನಿಯಂತ್ರಣ ಇಲಾಖೆ ಅಥವಾ ಪ್ರುಡೆನ್ಷಿಯಲ್ ನಿಯಂತ್ರಣ ವಿಭಾಗದ ಜವಾಬ್ದಾರಿಯನ್ನ ವಹಿಸಿಕೊಳ್ಳಿದ್ದಾರೆ. ಮಧ್ಯಂತರ ಸರ್ಕಾರದ ವಾರ್ಷಿಕೋತ್ಸವವನ್ನು ಗುರುತಿಸಲು ಯಾವ ದಿನವನ್ನ ಹೊಸ ಬಾಂಗ್ಲಾದೇಶ ದಿನ ಅಂತ ಘೋಷಣೆ ಮಾಡಲಾಗಿದೆ?
ಉತ್ತರ ಆಪ್ಷನ್ 3, ಆಗಸ್ಟ್ 8ರಂದು. ಇತ್ತೀಚೆಗೆ ಬಾಂಗ್ಲಾದೇಶವು ನೊಬೆಲ್ ಪ್ರಶಸ್ತಿ ವಿಜೇತ ಮೊಹಮ್ಮದ್ ಯೂನಸ್ ನೇತೃತ್ವದ ಮಧ್ಯಂತರ ಸರ್ಕಾರದ ವಾರ್ಷಿಕೋತ್ಸವವನ್ನು ಗುರುತಿಸಲು ಆಗಸ್ಟ್ 8ನ್ನ ಹೊಸ ಬಾಂಗ್ಲಾದೇಶ ದಿನ ಅಂತ ಘೋಷಣೆ ಮಾಡಿದೆ. ವಿದ್ಯಾರ್ಥಿಗಳ ನೇತೃತ್ವದ ದಂಗೆಯ ನಂತರ ಕಳೆದ ವರ್ಷ ಆಗಸ್ಟ್ 5ರಂದು ಶೇಖ್ ಹಸೀನಾ ಅವರ ಸರ್ಕಾರ ಪತನಗೊಂಡ 3 ದಿನಗಳ ನಂತರ ಈ ಸರ್ಕಾರ ಅಧಿಕಾರಕ್ಕೆ ಬಂತು. ಆಗಸ್ಟ್ 5ನ್ನ ಜುಲೈ ದಂಗೆ ದಿನ ಅಂತ ಕೂಡ ಆಚರಿಸಲಾಗುತ್ತೆ. ಇತ್ತೀಚೆಗೆ ನಿಧನರಾಗಿರುವಂತಹ ಥಿಯಂ ಸೂರ್ಯಮುಖಿ ದೇವಿ ಯಾವ ಶಾಸ್ತ್ರೀಯ ನೃತ್ಯಕ್ಕೆ ಸಂಬಂಧಿಸಿದ್ದರು? ಉತ್ತರ ಆಪ್ಷನ್ 2, ಮಣಿಪುರಿ. ಇತ್ತೀಚೆಗೆ ಖ್ಯಾತ ಮಣಿಪುರಿ ಶಾಸ್ತ್ರೀಯ ನೃತ್ಯಗಾರ್ತಿ ಹಾಗೂ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ಥಿಯಂ ಸೂರ್ಯಮುಖಿ ದೇವಿ ಅವರು ದೀರ್ಘಕಾಲದ ಅನಾರೋಗ್ಯದ ನಂತರ ಇಂಫಾಲ್ನಲ್ಲಿ ನಿಧನರಾಗಿದ್ದಾರೆ. ಈ ವರ್ಷ ಅವರು ಪದ್ಮಶ್ರೀ ಪ್ರಶಸ್ತಿ ಪಡೆದಿರುವಂತಹ 113 ಗಣ್ಯರಲ್ಲಿ ಒಬ್ಬರಾಗಿದ್ದರು. ಅವರು ಬಾಲ್ಯದಲ್ಲಿಯೇ ಆರ್ಯನ್ ರಂಗಭೂಮಿಯನ್ನು ಸೇರುವ ಮೂಲಕ ತಮ್ಮ ಕಲಾಯಾತ್ರೆಯನ್ನು ಪ್ರಾರಂಭಿಸಿದರು. 1954ರಲ್ಲಿ ಸೋವಿಯತ್ ಒಕ್ಕೂಟದಲ್ಲಿ ತಮ್ಮ ನೃತ್ಯ ಪ್ರದರ್ಶನವನ್ನು ನೀಡುವ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದಿದ್ರು. ನಂತರ ಅವರು ಚೀನಾ, ಜಪಾನ್, ದಕ್ಷಿಣ ಕೊರಿಯಾ ಸೇರಿದಂತೆ ಹಲವು ದೇಶಗಳಲ್ಲಿ ಪ್ರದರ್ಶನ ನೀಡಿದರು. ಪದ್ಮಭೂಷಣ ಅಮುಬಿ ಸಿಂಗ್ ಅವರ ಅಡಿಯಲ್ಲಿ ತರಬೇತಿ ಪಡೆದಿರುವಂತಹ ಥಿಯಂ ಸೂರ್ಯಮುಖಿ ದೇವಿಯವರು ನಂತರ ಜವಾಹರ್ಲಾಲ್ ನೆಹರು ಮಣಿಪುರ ನೃತ್ಯ ಅಕಾಡೆಮಿ JNMDA ಅನ್ನು ಸೇರಿಕೊಂಡರು. ಅವರ ನಿಧನವು ಮಣಿಪುರಿ ನೃತ್ಯಕ್ಕೆ ಒಂದು ದೊಡ್ಡ ನಷ್ಟವಾಗಿದೆ. ಭಾರತದ ಮೊದಲ ಡಿಜಿಟಲ್ ಮನೆ ವಿಳಾಸ ಯೋಜನೆಯನ್ನು ಯಾವ ನಗರ ಪ್ರಾರಂಭಿಸಿದೆ? ಉತ್ತರ ಆಪ್ಷನ್ 2, ಇಂದೋರ್. ಇತ್ತೀಚೆಗೆ ಮಧ್ಯಪ್ರದೇಶದ ಇಂದೋರ್ ಮುನ್ಸಿಪಲ್ ಕಾರ್ಪೊರೇಷನ್ ಭಾರತದಲ್ಲಿಯೇ ಪ್ರಥಮವಾಗಿರುವಂತಹ ಡಿಜಿಟಲ್ ಮನೆ ವಿಳಾಸ ಯೋಜನೆಯನ್ನು ಪ್ರಾರಂಭಿಸಿದೆ. ಇದನ್ನು ಸುಧಾಮ ನಗರ ಪ್ರದೇಶದ ವಾರ್ಡ್ ಸಂಖ್ಯೆ 82ರಲ್ಲಿ ಪ್ರಾಯೋಗಿಕ ಆಧಾರದ ಮೇಲೆ ಅನುಷ್ಠಾನಗೊಳಿಸಲಾಗಿದೆ. ಈ ಯೋಜನೆಯಡಿ ಪ್ರತಿ ಮನೆಯ ಹೊರಗೆ ವಿಶಿಷ್ಟವಾದ ತ್ವರಿತ ಪ್ರತಿಕ್ರಿಯೆ ಅಥವಾ QR ಕೋಡ್ಗಳನ್ನು ಹೊಂದಿರುವಂತಹ ವಿಶೇಷ ಡಿಜಿಟಲ್ ಪ್ಲೇಟ್ಗಳನ್ನು ಮನೆಯ ಹೊರಗಡೆ ಅಳವಡಿಸಲಾಗಿದೆ. ಈ ವ್ಯವಸ್ಥೆಯು ಕೇಂದ್ರ ಸರ್ಕಾರದ ಡಿಜಿಪಿನ್ ಅಂದರೆ ಡಿಜಿಟಲ್ ಪೋಸ್ಟಲ್ ಇಂಡೆಕ್ಸ್ ಸಂಸ್ಥೆ ವ್ಯವಸ್ಥೆಗೆ ನೇರವಾಗಿ ಲಿಂಕ್ ಆಗಿದೆ. ಈ QR ಕೋಡನ್ನು ಸ್ಕ್ಯಾನ್ ಮಾಡಿದ ತಕ್ಷಣ ಮನೆಯ ಜಾಗತಿಕ ಸ್ಥಾನೀಕರಣ ವ್ಯವಸ್ಥೆ ಅಥವಾ GPS ಆಧಾರಿತ ಡಿಜಿಟಲ್ ವಿಳಾಸವು ಪ್ರದರ್ಶನಗೊಳ್ಳುತ್ತೆ. ಈ ಉಪಕ್ರಮವು ವಿಳಾಸ ವ್ಯವಸ್ಥೆಯನ್ನು ಸರಳಗೊಳಿಸಿ ಡಿಜಿಟಲ್ ತಂತ್ರಜ್ಞಾನದ ಬಳಕೆಗೆ ಹೊಸ ಆಯಾಮವನ್ನು ನೀಡಿದೆ. ಭಾರತದ ಮೊದಲ ಸ್ಥಳೀಯ ಫೋಟೋನಿಕ್ ರಾಡಾರ್ ಅನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಉತ್ತರ ಆಪ್ಷನ್ 1, DRDO. ಇತ್ತೀಚೆಗೆ ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಒಂದು ಮಹತ್ವದ ಮೈಲಿಗಲ್ಲನ್ನು ಸಾಧಿಸಿದೆ. ಈ ಸಂಸ್ಥೆಯು ದೇಶದ ಮೊದಲ ಸ್ಥಳೀಯ ಫೋಟೋನಿಕ್ ರಾಡಾರ್ ಅನ್ನು ಯಶಸ್ವಿಯಾಗಿ ಅಭಿವೃದ್ಧಿಪಡಿಸಿದ್ದು, ಇದು ರಕ್ಷಣಾ ಮತ್ತು ನಾಗರಿಕ ರಾಡಾರ್ ತಂತ್ರಜ್ಞಾನಗಳೆರಡರಲ್ಲೂ ಒಂದು ದೊಡ್ಡ ಹೆಜ್ಜೆಯಾಗಿದ್ದು, ಮುಂದಿನ ಪೀಳಿಗೆಯ ರಾಡಾರ್ ಆವಿಷ್ಕಾರದಲ್ಲಿ ಭಾರತವನ್ನ ಜಾಗತಿಕ ನಾಯಕರಲ್ಲಿ ಮುಂಚೂಣಿಗೆ ತರಲಿದೆ.
ಸಾಂಪ್ರದಾಯಿಕ ರಾಡಾರ್ಗಳು ಎಲೆಕ್ಟ್ರಾನಿಕ್ ಸಿಗ್ನಲ್ಗಳನ್ನು ಬಳಸಿದರೆ, ಈ ನೂತನ ಫೋಟೋನಿಕ್ ರಾಡಾರ್ ಬೆಳಕು ಆಧಾರಿತ ಅಥವಾ ಫೋಟೋನಿಕ್ ತಂತ್ರಜ್ಞಾನವನ್ನು ಬಳಸುತ್ತೆ. ಈ ನವೀನ ತಂತ್ರಜ್ಞಾನವು ಹೆಚ್ಚು ಬ್ಯಾಂಡ್ವಿಡ್ತ್ ಮತ್ತು ಉತ್ತಮ ರೆಸೊಲ್ಯೂಷನ್ ಅನ್ನು ಒದಗಿಸುತ್ತದೆ. ಇದರ ಪರಿಣಾಮವಾಗಿ ಇದು ಅತ್ಯಂತ ನಿಖರತೆಯೊಂದಿಗೆ ಅತಿ ಚಿಕ್ಕ ವಸ್ತುಗಳನ್ನು ಸಹ ಪತ್ತೆ ಹಚ್ಚುವ ಮತ್ತು ಗುರುತಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ತಂತ್ರಜ್ಞಾನವು ದೇಶದ ರಕ್ಷಣಾ ಸಾಮರ್ಥ್ಯವನ್ನು ಗಣನೀಯವಾಗಿ ಹೆಚ್ಚಳ ಮಾಡಲಿದೆ. ಸುದ್ದಿಯಲ್ಲಿರುವಂತಹ ರೀಕ್ಲೇಮ್ ಫ್ರೇಮ್ವರ್ಕ್ ಅನ್ನು ಪ್ರಾರಂಭಿಸಿರುವಂತಹ ಸಚಿವಾಲಯ ಯಾವುದು? ಇದರ ಉತ್ತರ ಆಪ್ಷನ್ 3, ಕಲ್ಲಿದ್ದಲು ಸಚಿವಾಲಯ. ನೋಡಿ, ರೀಕ್ಲೇಮ್ ಅದರ ಒಂದೊಂದು ಪದಗಳ ಅರ್ಥ ಏನು? ಆರ್, ಓಕೆ, ರೀಕ್ಲೇಮ್ ನಲ್ಲಿ ಆರ್ ಅಂದ್ರೆ ರೀಚ್ ಔಟ್, ಇ ಅಂದ್ರೆ ಎನ್ವಿಷನ್, ಸಿ ಅಂದ್ರೆ ಕೋ ಡಿಸೈನ್, ಎಲ್ ಅಂದ್ರೆ ಲೋಕಲೈಸ್, ಎ ಅಂದ್ರೆ ಆಕ್ಟ್, I ಅಂದ್ರೆ ಇಂಟಿಗ್ರೇಟ್, ಎಂ ಅಂದ್ರೆ ಮೇಂಟೈನ್. ಒಟ್ಟು ರೀಕ್ಲೇಮ್ ಇದನ್ನ ಪ್ರಾರಂಭ ಮಾಡಿದ್ದು ಕಲ್ಲಿದ್ದಲು ಸಚಿವಾಲಯ. 4 ಜುಲೈ 2025ರಂದು ಕೇಂದ್ರ ಕಲ್ಲಿದ್ದಲು ಸಚಿವಾಲಯ ರೀಕ್ಲೇಮ್ ಎಂಬ ಹೊಸ ಮತ್ತು ಮಹತ್ವದ ಫ್ರೇಮ್ವರ್ಕ್ ಅನ್ನು ಪ್ರಾರಂಭಿಸಿದೆ. ಇದು ಗಣಿಗಾರಿಕೆ ಚಟುವಟಿಕೆಗಳಿಂದ ಪ್ರಭಾವಿತವಾಗಿರುವಂತಹ ಪ್ರದೇಶಗಳಲ್ಲಿರುವಂತಹ ಪರಿಸರ ವ್ಯವಸ್ಥೆಗಳನ್ನು ಪುನಶ್ಚೇತನಗೊಳಿಸಲು ಮತ್ತು ಸ್ಥಳೀಯ ಸಮುದಾಯಗಳ ಜೀವನೋಪಾಯವನ್ನು ಸುಧಾರಿಸಲು ರೂಪಿಸಲಾಗಿರುವಂತಹ ಒಂದು ಸಮಗ್ರ ಯೋಜನೆಯಾಗಿದೆ. ರೀಕ್ಲೇಮ್ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡೋದಾದ್ರೆ, ರೀಕ್ಲೇಮ್ ಎಂಬುದು Revitalising Ecosystems and Communities Through Local Actions for Inclusive Mine Closures, ಅಂದರೆ ಕನ್ನಡದಲ್ಲಿ ಸಮಗ್ರ ಗಣಿ ಮುಚ್ಚುವಿಕೆಗಾಗಿ ಸಕ್ರಿಯ ಕ್ರಿಯೆಗಳ ಮೂಲಕ ಪರಿಸರ ವ್ಯವಸ್ಥೆಗಳು ಮತ್ತು ಸಮುದಾಯಗಳನ್ನು ಪುನಶ್ಚೇತನಗೊಳಿಸುವುದು ಎಂಬುದರ ಒಂದು ಸಂಕ್ಷಿಪ್ತ ರೂಪವಾಗಿದೆ. ಓಕೆ, ಪರೀಕ್ಷೆಯಲ್ಲಿ ರೀಕ್ಲೇಮ್ನ ವಿಸ್ತೃತ ರೂಪ ಏನಂತ ಕೇಳಿದ್ರೆ ನೀವು ಇದನ್ನೇ ಬರಿಬೇಕು. ಆಮೇಲೆ ಹೆಸರೇ ಸೂಚಿಸುವಂತೆ ಗಣಿಗಾರಿಕೆ ಕಾರ್ಯಾಚರಣೆಗಳು ನಿಂತ ನಂತರ ಪರಿಸರ ಮತ್ತು ಸಾಮಾಜಿಕ ಪರಿಣಾಮಗಳನ್ನು ಸಮರ್ಥವಾಗಿ ನಿರ್ವಹಿಸುವ ಗುರಿಯನ್ನ ಇದು ಹೊಂದಿದೆ. ಗಣಿಗಾರಿಕೆಯಿಂದ ಹಾಳಾದ ಭೂದೃಶ್ಯಗಳು, ಮಣ್ಣು ಮತ್ತು ನೀರಿನ ಮೂಲಗಳನ್ನು ಪುನಃಸ್ಥಾಪಿಸುವುದು, ಗಣಿ ಮುಚ್ಚಿದ ನಂತರ ಸ್ಥಳೀಯ ಸಮುದಾಯಗಳಿಗೆ ಉಂಟಾಗುವ ಆರ್ಥಿಕ ಮತ್ತು ಸಾಮಾಜಿಕ ಸವಾಲುಗಳನ್ನು ಎದುರಿಸಲು ಸಹಾಯ ಮಾಡುವುದು, ಜೀವನೋಪಾಯದ ಪರ್ಯಾಯ ಮೂಲಗಳನ್ನು ಸೃಷ್ಟಿ ಮಾಡುವುದು, ಸಾಮಾಜಿಕ ಮೂಲ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸುವ ಗುರಿಯನ್ನು ಇದು ಹೊಂದಿದೆ. ರೀಕ್ಲೇಮ್ ಫ್ರೇಮ್ವರ್ಕ್ ಅನ್ನ ಕಲ್ಲಿದ್ದಲು ಸಚಿವಾಲಯದ ಅಡಿಯಲ್ಲಿರುವಂತಹ ಕಲ್ಲಿದ್ದಲು ನಿಯಂತ್ರಣ ಸಂಸ್ಥೆಯು ಹಾರ್ಟ್ಫುಲ್ನೆಸ್ ಇನ್ಸ್ಟಿಟ್ಯೂಟ್ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಿದೆ. ಈ ಸಹಯೋಗವು ಕೇವಲ ತಾಂತ್ರಿಕ ಪರಿಣಿತಿಯ ಮಾತ್ರವಲ್ಲದೆ ಮಾನವೀಯ ಮತ್ತು ಸಮುದಾಯ ಕೇಂದ್ರಿತ ವಿಧಾನವನ್ನು ಒಳಗೊಂಡಿದೆ. ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡಿರುವಂತಹ ಫ್ಯಾಸಿಯೋಲೆಲ್ಲಾ ಸ್ಮಿತಿ ಯಾವ ಜಾತಿಗೆ ಸೇರಿದೆ? ಉತ್ತರ ಆಪ್ಷನ್ 1, ಆಳ ಸಮುದ್ರದ ಈಲ್ ಆಗಿದೆ. ಭಾರತೀಯ ವಿಜ್ಞಾನಿಗಳು ಇತ್ತೀಚೆಗೆ ಅರಬ್ಬಿ ಸಮುದ್ರದಲ್ಲಿ ಫ್ಯಾಸಿಯೋಲೆಲ್ಲಾ ಸ್ಮಿತಿ ಎಂಬ ಹೊಸ ಆಳ ಸಮುದ್ರದ ಈಲ್ ಪ್ರಭೇದವನ್ನು ಪತ್ತೆ ಮಾಡಿದ್ದಾರೆ.
ಈ ಮಹತ್ವದ ಆವಿಷ್ಕಾರವನ್ನ ಲಖನೌದಲ್ಲಿರುವಂತಹ ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ, ರಾಷ್ಟ್ರೀಯ ಮೀನು ತಳಿ ಸಂಪನ್ಮೂಲಗಳ ಬ್ಯೂರೋ ಅಥವಾ ICAR NBFGR ನ ವಿಜ್ಞಾನಿಗಳು ಮಾಡಿದ್ದಾರೆ. ಈ ಹೊಸ ಪ್ರಭೇದವು ನೆಟ್ಟಾಸ್ಟೋಮಾಟಿಡೆ ಕುಟುಂಬಕ್ಕೆ ಸೇರಿದ್ದು, ಸಮುದ್ರ ತಳದಲ್ಲಿ ಅಥವಾ ಕೆಸರುಗಳಲ್ಲಿರುವಂತಹ ಬಿಲಗಳಲ್ಲಿ ಇದು ವಾಸ ಮಾಡುತ್ತೆ. ಕಡು ಕಪ್ಪು ಆಳ ಸಮುದ್ರದ ನೀರಿನಲ್ಲಿ ಬದುಕಲು ಇದು ತನ್ನ ವಿಶಿಷ್ಟ ಸಂವೇದನಾ ಕೌಶಲ್ಯಗಳನ್ನು ಕೂಡ ಬಳಸುತ್ತೆ. ರಾಜಭವನ ಅನ್ನದಾನ ಯೋಜನೆಯನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಯಿತು? ಉತ್ತರ ಆಪ್ಷನ್ 2 ಗೋವಾ. ಇತ್ತೀಚೆಗೆ ಗೋವಾದಲ್ಲಿ ರಾಜಭವನ ಅನ್ನಧನ್ ಎಂಬ ವಿನೂತನ ಯೋಜನೆಯನ್ನು ಕೇರಳ ರಾಜ್ಯಪಾಲ ರಾಜೇಂದ್ರ ವಿಶ್ವನಾಥ್ ಆರ್ಲೇಕರ್ ಉದ್ಘಾಟಿಸಿದ್ದಾರೆ. ಈ ಯೋಜನೆಯು ಗೋವಾ ರಾಜ್ಯಪಾಲರಾಗಿರುವಂತಹ ಶ್ರೀ PS Sreedharan Pillai ಅವರ ವೈಯಕ್ತಿಕ ಉಪಕ್ರಮವಾಗಿದೆ. ಕನ್ಫ್ಯೂಸ್ ಆಗಬೇಡಿ, ಈ ಒಂದು ಯೋಜನೆಯನ್ನು ಉದ್ಘಾಟನೆ ಮಾಡಿದ್ದು ಕೇರಳದ ರಾಜ್ಯಪಾಲ, ಆದರೆ ಈ ಉಪಕ್ರಮ ಯಾವುದು? ಗೋವಾ ರಾಜ್ಯಪಾಲ PS Sreedharan Pillai ಅವರ ಒಂದು ಉಪಕ್ರಮ. ಉದ್ಘಾಟನೆ ಮಾಡಿದ್ದು ಕೇರಳದಿಂದ ಬಂದು ಆ ರಾಜ್ಯದ ಒಂದು ರಾಜ್ಯಪಾಲ ಉದ್ಘಾಟನೆ ಮಾಡಿದ್ದಾರೆ. ಇದು ಸಂಬಂಧಿಸಿದ್ದು ಗೋವಾ ರಾಜ್ಯದ ರಾಜ್ಯಪಾಲರಿಗೆ. ಇದರ ಅಡಿಯಲ್ಲಿ ರಾಜ್ಯಪಾಲರು ತಮ್ಮ ಪುಸ್ತಕಗಳ ರಾಯಧನವನ್ನ ಈ ಮಹತ್ ಕಾರ್ಯಕ್ಕೆ ದಾನ ಮಾಡುತ್ತಾರೆ. ಈ ಸಂದರ್ಭದಲ್ಲಿ ಕ್ಯಾನ್ಸರ್ನಿಂದ ಬಳಲುತ್ತಿರುವ ಮತ್ತು ಡಯಾಲಿಸಿಸ್ಗೆ ಒಳಗಾಗುತ್ತಿರುವಂತಹ ಸುಮಾರು 40 ರೋಗಿಗಳಿಗೆ ರಾಜ್ಯಪಾಲರ ವಿವೇಚನಾ ನಿಧಿಯಿಂದ ತಲಾ 25,000 ರೂಪಾಯಿ ಆರ್ಥಿಕ ನೆರವು ನೀಡಲಾಯಿತು. ಈ ಮಾನವೀಯ ಕಾರ್ಯಕ್ರಮವು ಅಗತ್ಯವಿರುವವರಿಗೆ ಆಶಾಕಿರಣವಾಗಿದೆ. ಜುಲೈ 2023ರಿಂದ ಉತ್ತರ ಪ್ರದೇಶ ಸರ್ಕಾರವು 97,000ಕ್ಕೂ ಹೆಚ್ಚು ಅಪರಾಧಿಗಳನ್ನು ಶಿಕ್ಷೆಗೆ ಒಳಪಡಿಸಿರುವ ಅಭಿಯಾನದ ಹೆಸರೇನು? ಉತ್ತರ ಆಪ್ಷನ್ 1 ಆಪರೇಷನ್ ಕನ್ವಿಕ್ಷನ್. ಉತ್ತರ ಪ್ರದೇಶ ಸರ್ಕಾರವು ಇತ್ತೀಚೆಗೆ ಆಪರೇಷನ್ ಕನ್ವಿಕ್ಷನ್ ಅಡಿಯಲ್ಲಿ ಜುಲೈ 2023ರಿಂದ 97,158 ಅಪರಾಧಿಗಳನ್ನು ಶಿಕ್ಷೆಗೆ ಗುರಿಪಡಿಸಿರುವುದಾಗಿ ಘೋಷಣೆ ಮಾಡಿದೆ. ಗಂಭೀರ ಅಪರಾಧಗಳಿಗೆ ತ್ವರಿತ ನ್ಯಾಯ ಒದಗಿಸುವ ಗುರಿಯೊಂದಿಗೆ ಈ ಕಾರ್ಯಾಚರಣೆಯನ್ನ ಜುಲೈ 1, 2023ರಂದು ಪ್ರಾರಂಭಿಸಲಾಯಿತು. ಗುರುತಿಸಲಾಗಿರುವಂತಹ ಸುಮಾರು 1 ಲಕ್ಷ ಪ್ರಕರಣಗಳಲ್ಲಿ 74,000 ಪ್ರಕರಣಗಳನ್ನು ಈಗಾಗಲೇ ವಿಲೇವಾರಿ ಮಾಡಲಾಗಿದ್ದು, 69,000 ಅಪರಾಧಿಗಳಿಗೆ ಶಿಕ್ಷೆ ವಿಧಿಸಲಾಗಿದೆ. ಈ ಅಭಿಯಾನದ ಅಡಿಯಲ್ಲಿ 68 ಅಪರಾಧಿಗಳಿಗೆ ಮರಣದಂಡನೆ, 8,000 ಜನರಿಗೆ ಜೀವಾವಧಿ ಶಿಕ್ಷೆ, 1,400 ಜನರಿಗೆ 20 ವರ್ಷಗಳಿಗಿಂತ ಹೆಚ್ಚು ಶಿಕ್ಷೆ ಮತ್ತು 87,000 ಜನರಿಗೆ 20 ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಲಾಗಿದೆ. ಇದಲ್ಲದೆ ಈ ಕಾರ್ಯಾಚರಣೆಯು ಸಂಘಟಿತ ಅಪರಾಧದ ಮೇಲೆ ಗಮನಹರಿಸಿದ್ದು, ಟಾಪ್ 10 ಕುಖ್ಯಾತ ಅಪರಾಧಿಗಳನ್ನು ಒಳಗೊಂಡ 272 ಪ್ರಕರಣಗಳಲ್ಲಿ 395 ಗ್ಯಾಂಗ್ ಸದಸ್ಯರನ್ನು ಯಶಸ್ವಿಯಾಗಿ ಶಿಕ್ಷೆಗೆ ಗುರಿಪಡಿಸಿದೆ. ಯಾವ ರಾಜ್ಯ ಸರ್ಕಾರವು ಜನ ಸುರಕ್ಷಾ ಸಂತೃಪ್ತಿ ಅಭಿಯಾನವನ್ನು ಪ್ರಾರಂಭಿಸಿದೆ? ಉತ್ತರ ಆಪ್ಷನ್ 1 ಗುಜರಾತ್. ಗುಜರಾತ್ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್ ಇತ್ತೀಚೆಗೆ ಗಾಂಧಿನಗರದಲ್ಲಿ ಜನ ಸುರಕ್ಷಾ ಸಂತೃಪ್ತಿ ಅಭಿಯಾನಕ್ಕೆ ಚಾಲನೆ ನೀಡಿದ್ದಾರೆ. 2025ರ ಜುಲೈ 1ರಿಂದ ಸೆಪ್ಟೆಂಬರ್ 31ರವರೆಗೆ ದೇಶದಾದ್ಯಂತ ನಡೆಯಲಿರುವಂತಹ ಈ ಅಭಿಯಾನ ಸರ್ಕಾರಿ ಕಲ್ಯಾಣ ಯೋಜನೆಗಳಿಂದ ವಂಚಿತರಾಗಿರುವಂತಹ ಅರ್ಹ ನಾಗರಿಕರನ್ನು ಗುರುತಿಸಿ ಅವರಿಗೆ ಪ್ರಯೋಜನವನ್ನು ತಲುಪಿಸುವ ಮಹತ್ವದ ಗುರಿಯನ್ನ ಹೊಂದಿದೆ. ಈ ಅಭಿಯಾನದಲ್ಲಿ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಅಟಲ್ ಪಿಂಚಣಿ ಯೋಜನೆ ಮತ್ತು ಜನ್ ಧನ್ ಯೋಜನೆಗಳಂತಹ ಪ್ರಮುಖ ಯೋಜನೆಗಳನ್ನು ಒಳಗೊಳ್ಳಲಾಗಿದೆ. ಇದರ ಜೊತೆಗೆ ಜನ್ ಧನ್ ಖಾತೆಗಳಿಗಾಗಿ ನಿಮ್ಮ ಗ್ರಾಹಕರನ್ನ ತಿಳಿದುಕೊಳ್ಳಿ, ನೋ your customer ಅಥವಾ KYC ದಾಖಲೆಗಳನ್ನು ನವೀಕರಿಸುವುದು, ಹೊಸ ಖಾತೆಗಳನ್ನು ತೆರೆಯುವುದು, ಡಿಜಿಟಲ್ ವಂಚನೆಗಳ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವುದು ಕೂಡ ಈ ಅಭಿಯಾನದ ಪ್ರಮುಖ ಉದ್ದೇಶವಾಗಿದೆ. ಈ ಮೂಲಕ ಸರ್ಕಾರಿ ಸೌಲಭ್ಯಗಳು ಹೆಚ್ಚು ಜನರನ್ನು ತಲುಪುವಂತೆ ಮಾಡಲು ಮತ್ತು ಆರ್ಥಿಕ ಭದ್ರತೆಯನ್ನು ಬಲಪಡಿಸಲು ಗುಜರಾತ್ ಸರ್ಕಾರ ಬದ್ಧವಾಗಿದೆ. ಯಾವ ರಾಜ್ಯ ಸರ್ಕಾರವು ಮುಖ್ಯಮಂತ್ರಿ ಕಲಾಕಾರ್ ಪಿಂಚಣಿ ಯೋಜನೆಯನ್ನು ಪ್ರಾರಂಭಿಸಿದೆ? ಉತ್ತರ ಆಪ್ಷನ್ 3, ಬಿಹಾರ. ಬಿಹಾರ ಸರ್ಕಾರವು ಮುಖ್ಯಮಂತ್ರಿ ಕಲಾಕಾರ್ ಪಿಂಚಣಿ ಯೋಜನೆಯನ್ನು ಪ್ರಾರಂಭಿಸಿದೆ. ಇದು ಹಿರಿಯ ಕಲಾವಿದರಿಗೆ ತಿಂಗಳಿಗೆ 3,000 ರೂಪಾಯಿ ಪಿಂಚಣಿಯನ್ನು ನೀಡುತ್ತೆ. ಈ ಯೋಜನೆಯು 50 ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಕಲಾವಿದರು ಕನಿಷ್ಠ 10 ವರ್ಷಗಳಿಂದ ಶಾಸ್ತ್ರೀಯ, ದೃಶ್ಯ ಅಥವಾ ಪ್ರದರ್ಶನ ಕಲೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ಮತ್ತು 1.2 ಲಕ್ಷ ಮೀರದ ವಾರ್ಷಿಕ ಆದಾಯವನ್ನು ಹೊಂದಿದ್ದಾರೆ. ಅವರಿಗೆ ಮಾಸಿಕವಾಗಿ 3,000 ರೂಪಾಯಿಗಳನ್ನು ಅವರ ಅಕೌಂಟಿಗೆ ಹಾಕಲಾಗತ್ತೆ. ಈ ಯೋಜನೆಯು ಹಿರಿಯ ಕಲಾವಿದರನ್ನ ಆರ್ಥಿಕವಾಗಿ ಬೆಂಬಲಿಸುವ ಮತ್ತು ಬಿಹಾರದ ಸಾಂಸ್ಕೃತಿಕ ಪರಂಪರೆಯನ್ನ ಸಂರಕ್ಷಣೆ ಮಾಡುವ ಗುರಿಯನ್ನ ಹೊಂದಿದೆ. ಓಕೆ, ಇಲ್ಲಿಗೆ ಜುಲೈ 3 ಹಾಗೂ ಜುಲೈ 4ರ Current Affairs ಅನ್ನ ಕವರ್ ಮಾಡಲಾಗಿದೆ. ಓಕೆ, ಇನ್ನೊಂದು ವಿಶೇಷವಾಗಿ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ 2025ರ ಜನವರಿಯಿಂದ ಜೂನ್ ವರೆಗಿನ ಮಾಸಪತ್ರಿಕೆಗಳ ಸೆಟ್ ಇನ್ನೂ ಹಲವಾರು ಜನರಿಗೆ ತಲುಪಿಲ್ಲ. ಯಾರ್ಯಾರಿಗೆ ಬೇಕು, ಕೇವಲ 360 ರುಪೀಸಲ್ಲಿ ಯಾವುದೇ ಅಂಚೆ ಶುಲ್ಕ ಇಲ್ಲದೆ 6 ತಿಂಗಳ ಮಾಸಪತ್ರಿಕೆ ಸೆಟ್ ನಿಮ್ಮ ಮನೆ ಬಾಗಿಲಿಗೆ ಬೇಕಂದ್ರೆ ಈ ನಂಬರ್ಗೆ, ಕೆಳಗಡೆ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ವಾಟ್ಸಪ್ನಲ್ಲಿ ಹಾಯ್ ಅಂತ ಮೆಸೇಜ್ ಮಾಡೋ ಮೂಲಕ ನೇರವಾಗಿ 360 ಅಂತ ಮೆಸೇಜ್ ಮಾಡಿ ನೀವು ನಮ್ಮ ಮಾಸಪತ್ರಿಕೆಗಳನ್ನು 6 ತಿಂಗಳ ಮಾಸಪತ್ರಿಕೆಯನ್ನು ನಿಮ್ಮ ಮನೆ ಬಾಗಿಲಿಗೆ ಪಡ್ಕೊಳ್ಳಿ. ಆಮೇಲೆ ಸೆಟ್ಗಳು ತುಂಬ ಕಡಿಮೆ ಇದೆ, ಆಲ್ಮೋಸ್ಟ್ ಸ್ಟಾಕ್ ಖಾಲಿ ಆಗ್ತಾ ಬರ್ತಾ ಇದೆ. ಯಾರ್ಯಾರು ನಮ್ಮ ಸಬ್ಸ್ಕ್ರೈಬರ್ ಇದ್ದೀರಿ, ಬೇಕಾಗಿದೆ, ನಮ್ಮ ಒಂದು ಮಾಸಪತ್ರಿಕೆಯನ್ನು ಓದಬೇಕಂತ ಇದ್ದೀರಿ, ಇವೆಲ್ಲ ಕಂಟೆಂಟ್ಗಳನ್ನು ಯಾವುದೇ ಕಂಟೆಂಟನ್ನು ಮಿಸ್ ಆಗದೆ ಓದಬೇಕಂತ ಇದ್ದೀರಿ, ಈ ಒಂದು ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಧನ್ಯವಾದ.